ಹಾಯ್, ಎಲ್ಲರೂ ಹೇಗಿದ್ದೀರಿ? ಆರಾಮದೀರಾ ಅಂತ ಅಂದ್ಕೊಂಡೀನಿ. ನಾವು ಆರಾಮದೀವಿ. ನಮ್ಮ ತೋಟದಾಗ ಡೊಂಕ್ ಮಲ್ಲಿಗೆ ಹೂವು ಹಚ್ಚಿದೀವಿ ನೋಡ್ರಿ. ಅದು ಎಷ್ಟು ಚಂದ ಹೂವು ಆಗೈತಿ. ನಮ್ಮ ತೋಟದಾಗ ಎಲ್ಲ ಥರದ ಹೂವುಗಳು ಮತ್ತು ಶೋಕಿ ಹೂವು ಗಿಡಗಳದು ಎಲ್ಲ ತಂದು ತಂದು ಹಚ್ಕೊಂಡಿವ್ರಿ. ನೋಡ್ರಿ, ಎಷ್ಟು ಚಂದ ಬೆಳೆದಾವ. ಆಮೇಲೆ ದಾಸವಾಳ ಹೂ ಗಿಡ ಒಂದು ಎರಡು ಮೂರು ಥರ ದಾಸವಾಳ ಹೂ ಗಿಡಗಳು ಅದಾವ್ರಿ. ಎಷ್ಟು ಚಂದ ಆಗಿದಾವೆ ನೋಡ್ರಿ ಅವ. ಆಮೇಲೆ ಮಲ್ಲಿಗೆ ಹೂವು ಐತಿ, ಅದು ಎಷ್ಟು ಚಂದ ಐತಿ ನೋಡ್ರಿ. ಆಮೇಲೆ ಟೊಮೆಟೊ ಬೆಳ್ಕೊಂಡೇವಿ ನಾವು ಸಾವ್ರಿ ಸಾವಯವ ರೀತಿಯಾಗಿ. ನೋಡ್ರಿ, ಅದು ಎಷ್ಟು ಚಂದಾಗಿ ಬಂದೈತಿ ನೋಡ್ರಿ. ನಮ್ಮ ತೋಟದಾಗ ಮಾವಿನ ಗಿಡ ಹಚ್ಕೊಂಡೇವು, ಹೂ ಬಿಟ್ಟೈತಿ ಪೂರ್ಣ. ಇವಾಗ ಸಣ್ಣ ಸಣ್ಣ ಮಿಡಿಯಾಗಿ ಕಾಯಿ ಆಗತೈತಿ ನೋಡ್ರಿ. ಅದು ಕೂಡ ಒಂದು ಎರಡು ಮೂರು ಗಿಡ ಹಚ್ಕೊಂಡೇವು ನಾವು ಈ ಈ ರೀತಿಯಾಗಿ. ಎಷ್ಟು ಚಂದ ಬಂದೈತಿ ನೋಡ್ರಿ ಅದು ಮಾವಿನಕಾಯಿ. ಚಿಕ್ಕು ಗಿಡ ನೋಡ್ರಿ, ಚಿಕ್ಕು ಕಾಯಿ ಹಚ್ಕೊಂಡೇವು, ಅದು ಕಾಯಾಗಿ ಹೂ ಬಿಟ್ಟೈತಿ. ಎಲ್ಲ ನಾವು ಸಾವಯವ ರೀತಿಯಾಗಿ ಬೆಳ್ಕೊಂಡೇವು. ಅದಕ್ಕೇನು ಔಷಧ ಅದು ಹೊಡೆಯೋದಿಲ್ಲ, ಸಗಣಿ ಗೊಬ್ಬರ ಮಾತ್ರ ಅಷ್ಟೇ ಹಾಕ್ಕೋತೀವಿ. ಬದ್ನಿಕಾಯಿ ನೋಡ್ರಿ, ಬದ್ನಿ ಗಿಡಗಳು ಹಚ್ಕೊಂಡೇವು, ಮೆಣ್ಸಿನ ಗಿಡಗಳು ಹಚ್ಕೊಂಡೇವು. ಬದ್ನಿಕಾಯಿ ಆಗಿದಾವೆ ನೋಡ್ರಿ ಅವು. ಅವು ನೋಡ್ರಿ, ಅವು ಸಾವಯವ, ಅವಕ್ಕೇನು ಔಷಧ ಗೊಬ್ಬರ ಅದು ಏನು ಹಾಕೋದಿಲ್ಲ. ಎಷ್ಟು ಚಂದಾಗೈತಿ ನೋಡ್ರಿ ಅದು ಕಾಯಿ, ಮುಳ್ಳುಗಾಯಿ. ಮೆಣಸಿನ್ಕಾಯಿ ನೋಡ್ರಿ ಎಷ್ಟೆಷ್ಟು ಉದ್ದಾಗಿದಾವು. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ. ಆಮೇಲೆ ನಮ್ಮ ತೋಟದಾಗ ಪಾಲಕ್ ಬೆಳ್ಕೊಂಡೇವ್ರಿ. ಪಾಲಕ, ಕೊತ್ತಂಬರಿ, ಮೆಂತೆ ನೋಡ್ರಿ. ಇದು ಪಾಲಕ ರೆಸಿಪಿ ಮಾಡಕ್ಕೆ ತೊಗೊಂಡೇವು. ಇದನ್ನು ಕಟ್ ಮಾಡ್ಕೊಂಡು ಇನ್ನು ಮುಂದೆ ನೋಡು ತೋರಿಸಿರುವಂಥ ರೆಸಿಪಿನ ಇದು ಅದ ಪಾಲಕ್ನ ನಮ್ಮ ತೋಟದಾಗ ಬೆಳ್ಕೊಂಡೇವು ನಾವು. ಪಾಲಕ್ ಪಕೋಡ ಮಾಡುವ ಸಾಮಗ್ರಿಗಳು: ಪಾಲಕ್, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಒಂದು ಬೌಲ್ ಕಡಲೆ ಹಿಟ್ಟು, ಮೆಣಸಿನ್ಕಾಯಿ, ಉಪ್ಪು, ನೀರು, ಸ್ವಲ್ಪ ಸೋಡಾ, ಅಜ್ವಾನ. ಇದನ್ನೆಲ್ಲವನ್ನು ಕಲಿಸಿಕೊಳ್ಳೋಣ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಸೋಡಾ, ಅಜ್ವಾನ್, ಜೀರಿಗೆ ಹಾಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಕಲಸಿಕೊಳ್ಳೋಣ. ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಜಾಸ್ತಿ ಹಿಟ್ಟನ್ನು ಹಾಕಬಾರ್ದು.
ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ನಮ್ಮ ತೋಟದಲ್ಲಿ ಬೆಳೆದಿರುವ ಪಾಲಕ್ ಮತ್ತು ಮೆಣಸಿನ್ಕಾಯಿಯನ್ನು ಬಳಸಿಕೊಂಡೇ ನಾವು ಮನೆಯಲ್ಲೇ ಮಾಡುತ್ತಿರುವುದು ಪಕೋಡ. ನಮ್ಮ ತೋಟದಲ್ಲಿ ನಾವು ಬದನೆಕಾಯಿ, ಹಾಗಲಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲವನ್ನು ಜವಾರಿಯಾಗಿ ನಾವೇ ಬೆಳೆದುಕೊಳ್ಳುತ್ತೇವೆ ನಮ್ಮ ತೋಟದಲ್ಲಿ. ಎಣ್ಣೆ ಕರಿಯುವಷ್ಟು ಎಣ್ಣೆ ಹಾಕಿಕೊಳ್ಳುವುದು. ಪಾಲಕ್ ಪಕೋಡ ಜಾಸ್ತಿ ಎಣ್ಣೆಯನ್ನು ಹಿಡಿದುಕೊಳ್ಳುವುದಿಲ್ಲ. ಇವಾಗ ಎಣ್ಣೆಯನ್ನು ಕಾಸಿಕೊಳ್ಳೋಣ. ಈ ಥರವಾಗಿ ಹಿಟ್ಟನ್ನು ಕಲಸಿಕೊಳ್ಳಬೇಕು. ಆನಂತರ ಎಣ್ಣೆ ಕಾದೈತಿಲ್ಲಂತ ಸ್ವಲ್ಪ ನೋಡಿಕೊಂಡು ಆಮೇಲೆ ಈ ಥರವಾಗಿ ಎಣ್ಣೆಯಲ್ಲಿ ಹಾಕಬೇಕು. ಮೀಡಿಯಮ್ ಸೈಜ್ ಪ್ಲೇನಲ್ಲಿ ಇಟ್ಟುಕೊಂಡು ಹಾಕಬೇಕು. ಈ ಥರ ಗುಳ್ಳೆಗಳು ಬರಬೇಕು. ಆ ನಂತರ ಅದು ಎದ್ದು ನಂತರ ಮತ್ತೆ ಹೊಳಸಿ ಹಾಕಿಕೊಳ್ಳಬೇಕು. ಈ ಥರ ತಳಗ ಮೇಲೆ ಮಾಡ್ಕೋತ ಇರಬೇಕು. ಈ ಥರ ಗುಳ್ಳೆಗಳು ಕಡಿಮೆ ಆಗುವವರೆಗೂ ಎಣ್ಣೆಯಲ್ಲೇ ಬಿಡಬೇಕು. ಎಲ್ಲ ಫ್ರೆಂಡ್ಸ್, ಈ ಥರ ಕ್ರಿಸ್ಪಿಯಾಗಿ ಬರಬೇಕು. ಇನ್ನು ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಇವಾಗ ಇನ್ನು ಬಿಸಿ ಈ ಥರ ಕ್ರಿಸ್ಪಿಯಾಗಿ ಬರಬೇಕು. ಸಂಜೆಗಡೆ ಸ್ನ್ಯಾಕ್ಸ್ ಟೈಮಿಗೆ ಚಲೋ ಅನಿಸುತ್ತೆ. ಇದೇ ರೀತಿ ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.